ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ ಶಬೀರ್ ಮಾತಾಡ್ತೀನಿ. ನಿಮ್ಗೆಲ್ರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೈಸ್, ನೀವೇನಾದ್ರೂ ನಿಮ್ಮ ಭವಿಷ್ಯತ್ತಿನಲ್ಲಿ ಆಗಿರ್ಬೋದು, ನೀವೇನಾದ್ರೂ ಈಗ ಇನ್ನೂ ಈ ಕೆಲವೊಂದಿಷ್ಟು ದಿನಗಳ ಒಳಗಡೆ ಏನಾದ್ರೂ ಮನೆ ಕಟ್ಸೋರಾಗಿದ್ರೆ ನಿಮ್ಗೋಸ್ಕರನೇ ಈ ವಿಡಿಯೋನ ಮಾಡಿದೀನಿ. ಯಾಕಪ್ಪ ಅಂತಂದ್ರೆ ನೀವು ಯಾವಾಗಾದ್ರೂ ಮನೆ ಕಟ್ಟಿಸ್ಬೇಕಾದ್ರೆ ಕಟ್ಸೋರಾಗಿದ್ರೆ ನೀವು ಮನೆ ಕಟ್ಸುವಾಗ ಈ ರೀತಿ ಸೆಲ್ಫ್ ಗಳನ್ನ ಮಾಡಿಸ್ಕೊಂಡೇ ಮಾಡಿಸ್ಕೊಂತೀರಿ. ಸೊ ಈ ರೀತಿ ಸೆಲ್ಫ್ ಗಳನ್ನ ನೀವು ಮಾಡಿಸ್ಕೋಬೇಕಪ್ಪ ಅಂತಂದ್ರೆ ಈ ರೀತಿಯಾಗಿರುವಂತ ಕಲ್ಲನ್ನ ನೀವು ಇವುಗಳಲ್ಲಿ ಹಾಕ್ಲೇಬೇಕು. ಸೊ ಈ ಕಲ್ಲು ರೇಟ್ ಎಷ್ಟು, ಇದ್ರೊಳಗೆ ಎಷ್ಟು ಟೈಪ್ಸ್ ಇದೆ, ಇದೆಲ್ಲಾನು ಈ ವಿಡಿಯೋದೊಳಗಡೆ ತಿಳಿಸ್ತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ. ಯಾಕಪ್ಪ ಅಂತಂದ್ರೆ ಈ ರೀತಿ ಕಲ್ಲಿಲ್ದ ನೀವು ಮನೆ ಕಟ್ಟಕ್ ಸಾಧ್ಯನೇ ಇಲ್ಲ. ಯಾಕಪ್ಪ ಅಂತಂದ್ರೆ ಮನೆಗೆ ನೀವು ಅಟ್ಲೀಸ್ಟ್ ಲೋ ಬಜೆಟ್ ಅಲ್ಲಿ ಮನೆ ಕಟ್ಸಿದ್ರಿಪ್ಪ ಅಂತಂದ್ರೆ ಅಟ್ಲೀಸ್ಟ್ ನೆಲಕ್ಕೆ ತಳಕಾದ್ರೂ ಈ ರೀತಿ ಕಲ್ಲನ್ನ ಹಾಕಿಸ್ಬೋದು. ಮತ್ತೆ ಈ ರೀತಿ ಶಿಲ್ಪಗಳನ್ನ ಮಾಡ್ಬೇಕಪ್ಪ ಅಂತಂದ್ರೆ ಕಂಪಲ್ಸರಿ ಈ ರೀತಿ ಕಲ್ಲುಗಳನ್ನ ನೀವು ಹಾಕ್ಸೇ ಹಾಕಿಸ್ತೀರಿ. ಅಷ್ಟನ್ನ ಹೊರತುಪಡಿಸಿ ನೀವು ಏನಾದ್ರು ಕಿಟಕಿಗಳನ್ನ ಬಿಟ್ರೆ ಕಿಟಕಿಗಳಿಗೆ ಕೂಡ ಈ ರೀತಿ ಕಲ್ಲನ್ನ ಹಾಕ್ಸೇ ಹಾಕಿಸ್ತೀರಿ. ಸೊ ಹೀಗಾಗಿ ಈ ರೀತಿ ಕಲ್ಲು ಮನೆ ಕಟ್ಸೋರ್ಗೆ ತುಂಬಾನೇ ಇಂಪಾರ್ಟೆಂಟು. ಆದ್ರಿಂದ ಈ ಕಲ್ಲಿನ ಕುರಿತಾಗಿ ನಾನು ಇವತ್ತು ಸಿಕ್ಕಾಪಟ್ಟೆ ನಾ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡದೆ. ಸೊ ಬರ್ರಿ, ಈ ಕಲ್ಲಿನ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಈ ಕಲ್ಲು ಇದ್ರ ಹೆಸರು ಏನಪ್ಪಾ ಅಂತಂದ್ರೆ ಇದಕ್ಕೆ ಕಡಪ ಕಲ್ಲು ಅಂತ ಕರಿತೀವಿ. ಸೊ ಎಲ್ಲಾ ಕಡೆನೂ ಇದೇ ಹೆಸರು, ಇದಕ್ಕ ಕಡಪ ಕಲ್ಲು ಅಂತೇಳಿ ಇದನ್ನು ಕರೀತಾರ. ಸೊ ಈ ಕಲ್ಲು ಒಳಗಡೆ ಎರಡ್ ತರ ಬರುತ್ತ, ಒಂದು ಸಿಂಗಲ್ ಪಾಲಿಶು ಮತ್ತೆ ಇನ್ನೊಂದು double polish. So single polish ಮತ್ತೆ ಡಬಲ್ ಪಾಲಿಶು ಏನಪ್ಪಾ ಅಂತಂದ್ರೆ ನಾನ್ ನಿಮ್ಗೆ ಆಮೇಲೆ ತಿಳಿಸ್ತೀನಿ ಯಾವ ಎರಡದ್ರ ಅರ್ಥ ಏನಪ್ಪಾ ಅಂತಂದ್ರೆ. ಸೊ ಫಸ್ಟ್ ಆಫ್ ಆಲ್ ಈ ಕಲ್ಲಿಗೆ ರೇಟ್ ಎಷ್ಟಿದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಈ ರೀತಿ ಕಲ್ಲುಗಳನ್ನ ನೀವು ಸೆಲ್ಫ್ಗೆ ಹಾಕೋದಕ್ಕೆ ಯೂಸ್ ಮಾಡ್ತೀರಿ. ಈ ರೀತಿ ಕಲ್ಲಿಗೆ ರೇಟ್ ಎಷ್ಟಿದೆಪ್ಪ ಅಂತಂದ್ರೆ ಒಂದ್ ಸ್ಕ್ವೇರ್ ಫೀಟ್ಗೆ ಮೂವತ್ತು ರೂಪಾಯಿ. ಅಂತಂದ್ರೆ ಸ್ಕ್ವೇರ್ ಫೀಟ್ ಯಾವ ರೀತಿಪ್ಪ ಅಂತಂದ್ರೆ ಸೊ ಆ ಕಲ್ಲು ಎಷ್ಟು ಉದ್ದ ಇದೆ ಎಷ್ಟು ಅಗಲ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಈ ರೀತಿಯಾಗಿರುವಂತಹ ಸ್ಟಾಕ್ ಕಲ್ಲುಗಳು ಹೊರಗಡೆ ತಂದಿಟ್ಟಿವ್ರಿ. ಸೊ ಅವುಗಳನ್ನ ನಿಮ್ಗೆ ತೋರಿಸಿ ಕ್ಲಿಯರ್ ಆಗಿ ಹೇಳ್ತೀನಿ. ಸೊ ಈ ರೀತಿ ಕಲ್ಲುಗಳನ್ನ ತಗೊಳ್ಳುವಾಗ ನಾನು ನಿಮ್ಗೆ ಮುಂಚೆನೂ ವಿಡಿಯೋದೊಳಗಡೆ ಹೇಳಿದೀನಿ ಏನಪ್ಪಾ ಅಂತಂದ್ರೆ ಈ ರೀತಿ ಕಲ್ಲುಗಳನ್ನ ತಗೋಬೇಕಪ್ಪ ಅಂತಂದ್ರೆ ನೀವು ಎಷ್ಟೇ ದಪ್ಪ ತಗೋರಿ ಎಷ್ಟೇ ತೆಳುವನ್ನ ತಗೋರಿ ರೇಟು ಒಂದೇ ಇರುತ್ತೆ. ಇವಾಗೆ ಮೇನ್ ಇಂಪಾರ್ಟೆಂಟ್ ರೇಟ್ ಏನಪ್ಪಾ ಅಂತಂದ್ರೆ ನೀವು ಎಷ್ಟು ಉದ್ದ ಎಷ್ಟು ಅಗಲ ತಗೋತೀರಿ ಅನ್ನೋದ್ರ ಮೇಲೆನೆ ಡಿಪೆಂಡ್ ಆಗಿರುತ್ತೆ. ಸೊ ಸಾಧ್ಯ ಆದಷ್ಟು ಈ ರೀತಿ ಕಲ್ಲುಗಳನ್ನ ತಗೋವಾಗ ನೀವು ದಪ್ಪ ಆಗಿರುವಂತ ಕಲ್ಲನ್ನ ತಗೋರಿ. ಯಾಕಪ್ಪ ಅಂದ್ರೆ ರೇಟ್ ಅಷ್ಟೇ ಇರುತ್ತೆ. ಸೊ ರೇಟ್ ಅಷ್ಟೇ ಇದ್ಮೇಲೆ ನಾವ್ ಯಾಕೆ ತೆಳುವನ್ನ ತಗೊಂಡು ಜಲ್ದಿ ಮುರಿಯೋ ತರ ಮಾಡ್ಕೊಬೇಕು. ಸೊ ಬರೀ ಆ ಈ ರೀತಿ ಟೈ ಕಲ್ಲುಗಳಲ್ಲಿ ಯಾವ ರೀತಿ ಟೈಪ್ಸ್ ಇರುತ್ತೆ ಅನ್ನೋದನ್ನ ತೋರಿಸ್ತೀನಿ ಅಂತ. ನಾನು ನಿಮಗೆ ಮನೆ ಒಳಗಡೆ ತೋರಿಸಿರುವಂಥ ಎಕ್ಸ್ಟ್ರಾ ಕಡಪ ಕಲ್ಲುಗಳನ್ನ ತೊಗೊಂಡ್ ಬಂದು ಇಲ್ಲಿ ಇಟ್ಕೊಂಡಿದ್ವಿ. ಸೊ ನೋಡ್ರಿ, ಇದನ್ನು ಕೂಡ ಅದೇ ರೀತಿ ಕಡಪ ಕಲ್ಲು ಅಂತೇಳಿ ಕರೀತಾರೆ. ಸೊ ನಾ ಇವಾಗ ಹೇಳಕ್ಕೆ ಇಷ್ಟಪಡೋದು ಏನಪ್ಪ ಅಂತಂದ್ರೆ ಇದ್ರೊಳಗಡೆ ಸಿಂಗಲ್ ಪಾಲಿಶ್ ಡಬಲ್ ಪಾಲಿಶ್ ಅಂದ್ರೆ ಏನು ಮತ್ತು ಎರಡಕ್ಕೂ ಯಾವ ರೀತಿ ರೇಟ್ ಡಿಫ್ರೆನ್ಸ್ ಇರುತ್ತೆ ಅನ್ನೋದನ್ನ ತೋರಿಸ್ತೀನಿ. First of all single polish ಕಲ್ಲಪ್ಪ ಏನಪ್ಪ ಅಂತಂದರೆ ಸಿಂಗಲ್ ಪಾಲಿಶ್ ಅಂತಂದರೆ ಈ ಹೆಸರೇ ಹೇಳೋ ಥರ ನೀವು ಈ ಕಲ್ಲಿಗೆ ಒಂದು ಸೈಡು ಪಾಲಿಶನ್ನು ಮಾಡಿರ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಒಂದು ಮೈ ಸ್ಮೂತ್ ಇರುತ್ತೆ, ಇದನ್ನು ಸಿಂಗಲ್ ಪಾಲಿಶ್ ಅಂತ ಕರೀತಾರೆ. ಅಕಸ್ಮಾತಾಗಿ ನೀವು ಇದೇ ಕಲ್ಲನ್ನು ಏನಾದರೂ ಎರಡೂ ಸೈಡ್ಗೆ ಏನಾದರೂ ಪಾಲಿಶ್ ಮಾಡಿದ್ರಪ್ಪ ಅಂತಂದ್ರೆ ಅದನ್ನು ಡಬಲ್ ಪಾಲಿಶ್ ಅಂತೇಳಿ ಕರೀತಾರೆ. ಇವುಗಳಿಗೆ ಎರಡೂ ರೀತಿ ಇರುವಂಥ ಕಲ್ಲಿಗೆ ರೇಟ್ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ನೀವು ಅಕಸ್ಮಾತಾಗಿ ಸಿಂಗಲ್ ಪಾಲಿಶ್ ಇರುವಂಥ ಕಲ್ಲನ್ನು ತೊಗೊಂಡ್ರೆ ನಾನು ಆಗಲೇ ನಿಮ್ಗೆ ಹೇಳಿರೋ ಥರ ಮೂವತ್ತರಿಂದ ಮೂವತ್ತೈದು ರೂಪಾಯಿಗೆ ಸ್ಕ್ವೇರ್ ಫೀಟ್ ಸಿಗುತ್ತೆ. ಅಕಸ್ಮಾತಾಗಿ ನೀವೇನಾದರೂ ಇದನ್ನು ಡಬಲ್ ಪಾಲಿಶ್ ಇರುವಂಥ ಕಲ್ಲನ್ನು ತೊಗೊಂಡ್ರೆ ನಲ್ವತ್ತು ರೂಪಾಯಿಗೆ ಸ್ಕ್ವೇರ್ ಫೀಟ್ ಇರುತ್ತೆ. ಎರಡದ್ರ ನಡುವು ಹತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಮತ್ತು ಇದ್ರೊಳಗಡೆ ನೀವು ನೆನಪಿಡುವಂಥ ವಿಚಾರ ಏನಪ್ಪ ಅಂತಂದರೆ, ನೀವೇನಾದರೂ ಇದನ್ನು ಸಿಂಗಲ್ ಪಾಲಿಷನ್ನು ತೊಗೊಂಡ್ರಿಪ್ಪ ಅಂತಂದರೆ, ಅಥವಾ ಸಿಂಗಲ್ ಪಾಲಿಷ್ ಅಥವಾ ಡಬಲ್ ಪಾಲಿಷ್ ಆಗಿರಲಿ, ನೀವೇನಾದರೂ ಈ ರೀತಿ ಕಲ್ಲನ್ನು ತೊಗೋಬೇಕಪ್ಪ ಅಂತಂದರೆ ಮ್ಯಾಕ್ಸಿಮಮ್ ಅಂತಂದರೆ ಎಂಟು ಫೀಟ್ ಉದ್ದ ಇರೋದು ಲಾಸ್ಟ್ ಫೈನಲ್ಲು. ಅದಕ್ಕಿಂತ ಜಾಸ್ತಿ ಉದ್ದ ಇರುವಂಥ ಕಲ್ಲು ನಮಗೆ ಸ್ಪೆ ಸಿಟಿ ಒಳಗಡೆ ಸಿಗಲ್ಲ. ಸೊ ಇದನ್ನು ಹೊರತುಪಡಿಸಿ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡೋದು ಏನಪ್ಪ ಅಂತಂದರೆ, ನೀವು ಅಕಸ್ಮಾತ್ ಆಗಿರಿ ಈ ರೀತಿಯಾಗಿರುವಂಥ ಕಲ್ಲನ್ನೇನಾದರೂ ಏಳು ಫೀಟ್ಗಿಂತ ಜಾಸ್ತಿ ಉದ್ದ ಇರುವಂಥ ಕಲ್ಲ ಏನಾದರೂ ನೀವು ಕೊಂಡ್ಕೊಂಡ್ರೆ ಸೊ ಅದರ ರೇಟು ಡಿಫ್ರೆಂಟ್ ಇರುತ್ತೆ. ಯಾಕಪ್ಪ ಅಂತಂದರೆ ಅದು ಮ್ಯಾಕ್ಸಿಮಮ್ ಲೆಂತ್ ಇರುತ್ತೆ. ಸೊ ಹೀಗಾಗಿ ಈ ರೀತಿ ಕಲ್ಲನ್ನು ನೀವು ಕೊಂಡ್ಕೋಬೇಕಪ್ಪ ಅಂತಂದರೆ ಏಳು ಫೀಟ್ಗಿಂತ ಜಾಸ್ತಿ ಇರೋದನ್ನು ತೊಗೊಂಡ್ರೆ ಪ್ರತಿ ಸ್ಕ್ವೇರ್ ಫೀಟ್ಗೆ ಐವತ್ತು ರೂಪಾಯಿ ಸಿಗುತ್ತೆ ಈ ಕಲ್ಲ. ಇದನ್ನೇ ಸ್ಕ್ವೇರ್ ಫೀಟ್ ಯಾವ ರೀತಿ ಮಾಡ್ತಾರಂತ ಹೇಳ್ತೀನಿ ನೋಡ್ರಿ. ಸ್ಕ್ವೇರ್ ಫೀಟನ್ನು ತೆಗಿತಿರ್ಬೇಕಪ್ಪ ಅಂತಂದರೆ ಈ ಕಲ್ಲಿನ ಥಿಕ್ನೆಸ್ಸು ಇಂಪಾರ್ಟೆಂಟ್ ಆಗೋದಿಲ್ಲ. ಅಂತಂದರೆ ಎಷ್ಟು ದಪ್ಪ ಇದೆ ಅನ್ನೋದನ್ನು ಆಧಾರದ ಮೇಲೆ ರೇಟನ್ನು ಡಿಪೆಂಡ್ ಆಗಿರೋದಿಲ್ಲ. ಸೊ ಇದರ ಉದ್ದ ಮತ್ತು ಅಗಲ, ಇದು ಉದಾಹರಣೆಗೆ ನಾನು ಹೇಳಬೇಕಪ್ಪ ಅಂತಂದರೆ ಈ ಕಲ್ಲು ಏನಾದರೂ ಐದು ಫೀಟ್ ಉದ್ದ ಇದೆ ಅಂತ ಅಂದ್ಕೊಳ್ರಿ, ಅಗಲಕ್ಕೆ ಏನಾದರೂ ಎರಡು ಫೀಟ್ ಅಗಲ ಇದೆ ಅಂತ ಅನ್ಕೋರಿ. ಸೊ ಇವಾಗ ಇದ್ರ ರೇಟ್ ಎಷ್ಟಾಗತ್ತೆ ಅಂತ ಹೇಳ್ತೀನಿ. ಇದು ಸಿಂಗಲ್ ಪಾಲಿಶ್ ಐತಿ ಅಂತ ಅನ್ಕೋರಿ. ಸೊ ಇವಾಗ ಇದರ ರೇಟು ಮೂವತ್ತು ರೂಪಾಯಿ ಆಗಿರುತ್ತೆ. ಸೊ ಮೂವತ್ತು ರೂಪಾಯಿ ಉದ್ದಕ್ಕೆ ಐದು ಫೀಟ್ ಉದ್ದ, ಅಗಲ ಎರಡು ಫೀಟು. ಇವಾಗ ಸ್ಕ್ವೇರ್ ಫೀಟ್ ಹೆಂಗಪ್ಪ ಅಂತಂದರೆ ಐದು ಇಂಟು ಎರಡು, ಐದು ಫೀಟ್ ಉದ್ದ ಎರಡು ಫೀಟ್ ಅಗಲ, ಐದು ಇಂಟು ಎರಡು ಹತ್ತು ಸ್ಕ್ವೇರ್ ಫೀಟ್ ಈ ಕಲ್ಲು ಆಗತ್ತೆ. ಹತ್ತು ಸ್ಕ್ವೇರ್ ಫೀಟಪ್ಪ ಅಂತಂದರೆ ಒಂದು ಸ್ಕ್ವೇರ್ ಫೀಟ್ಗೆ ಮೂವತ್ತು ರೂಪಾಯಿ, ಅದೇ ರೀತಿ ಹತ್ತು ಸ್ಕ್ವೇರ್ ಫೀಟ್ಗೆ ಮೂರುನೂರು ರೂಪಾಯಿ. ಸೊ ಇವಾಗ ನಿಮ್ಗೆ ಗೊತ್ತಾಯ್ತಲ್ರಿ, ಇದ್ರ ರೇಟು ಮೂರುನೂರು ರೂಪಾಯಿ ಆಗುತ್ತೆ ಈ ಕಲ್ಲಿಂದು. ಅಕಸ್ಮಾತ್ ಏನಾದರೂ ನೀವು ಇದನ್ನೇ ಡಬಲ್ ಪಾಲಿಶ್ ಇರೋದನ್ನು ತೊಗೊಂಡ್ರೆ ಇದ್ರ ರೇಟು ನಾಲ್ಕುನೂರು ರೂಪಾಯಿ ಆಗುತ್ತೆ. ಅಂತಂದರೆ ನಲ್ವತ್ತು ರೂಪಾಯಿಗೆ ಸ್ಕ್ವೇರ್ ಫೀಟು. ಈ ರೀತಿ ಡಿಪೆಂಡ್ ಆಧಾರದ ಮೇಲೆ ರೇಟನ್ನು ಆಧಾರವಾಗಿರುತ್ತೆ. ಅಕಸ್ಮಾತಾಗಿ ನೀವೇನಾದರೂ ಏಳರಿಂದ ಎಂಟು ಫೀಟ್ವರೆಗೂ ಕೂಡ ಉದ್ದನ್ನು ತೊಗೊಂಡ್ರೆ ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಇರುತ್ತೆ. ನಾವು ಈಗಲೇ ಅದು ಕೊಂಡ್ಕೊಂಡು ಬಂದಿದ್ದೀವಿ ಲಾಸ್ಟ್ ಮ್ಯಾಕ್ಸಿಮಮ್ ಎಂಟು ಫೂಟ್ ಇರುವಂಥ ಆ ಒಂದು ಕಲ್ಲನ್ನು. ಸೊ ಇದನ್ನು ಆಧಾರವಾಗಿ ಇಟ್ಕೊಂಡು ನೀವು ರೇಟನ್ನು ತು ಒಪ್ಪಿಸಿ ತಗೋರಿ. ಬಟ್ ಒಂದು ಥಿಂಗ್ ಏನಪ್ಪ ಅಂತಂದರೆ ಈ ಕಲ್ಲನ್ನು ತೊಗೊಳ್ಳುವಾಗ ದಪ್ಪ ಇರೋದನ್ನು ತಗೋರಿ. ಯಾಕಪ್ಪ ಅಂತಾರೆ ತಾಳಿಕೆ ಬರುತ್ತೆ, ರೇಟ್ ಒಂದೇ ಆಗಿರುತ್ತೆ. ಸೊ ಈ ವಿಚಾರದ ಆಧಾರವಾಗಿ ನಿಮಗೆ ಕೆಲವೊಂದಿಷ್ಟು ಏನಾದರೂ ತಿಳಿಯೋದಕ್ಕೆ ತಿಳ್ಕೊಳ್ಳೋದಕ್ಕೆ ಸಿಕ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ, ಇದರಿಂದ ನಿಮಗೆ ಏನಾದರೂ ತಿಳ್ಕೊಳ್ಳೋದಕ್ಕೆ ಸಿಕ್ಕಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿಯಾಗಿರುವಂಥ ಮತ್ತೊಂದು ಏನಾದರೂ ವಿಚಾರನ ತೊಗೊಂಡು ಮತ್ತೆ ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.